ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಕ್ರೀಡೆ, ಸ್ಪೋರ್ಟ್ಸ್ ಎಂದ ತಕ್ಷಣ ನೆನಪಾಗೋದು ಏನು ಎಂಬ ಸರ್ವೆಗೆ ಶೇಕಡ ತೊಂಬತ್ತರಷ್ಟು ಭಾರತೀಯರ ಉತ್ತರ ಏನಾಗಿತ್ತು ಗೊತ್ತಾ? ಕ್ರಿಕೆಟ್. ಹೌದು, ಕ್ರಿಕೆಟ್ಗಿಂತ ಜನಪ್ರಿಯತೆ ಪಡೆದ ಬೇರೆ ಕ್ರೀಡೆ ಇಲ್ಲ ಅಂದ್ರೆ ನಂಬಲೇಬೇಕು. ಕ್ರಿಕೆಟ್ನ ಹೊರತಾಗಿ ಅದೆಷ್ಟೋ ಕ್ರೀಡೆಗಳಿವೆಯಲ್ಲ, ಅದಕ್ಕೆಲ್ಲ ಯಾಕೆಷ್ಟು ಮಾನ್ಯತೆ ದೊರೆತಿಲ್ಲ ಎಂಬ ಪ್ರಶ್ನೆಗೆ ಉತ್ತರ ಮನಸ್ಥಿತಿ. ಜನರ ಮನಸ್ಥಿತಿಯೇ ಇದಕ್ಕೆ ಕಾರಣ. ಕ್ರಿಕೆಟ್ ಭಾರತೀಯ ಕ್ರೀಡೆಯ ಅಧಿಪತಿಯಾಗಿ ಮೆರೆಯುತ್ತಿದ್ದ ಕಾಲವದು. ಆಗ ಓರ್ವ ಪುಟ್ಟ ಬಾಲಕ ಬಲೂನ್ಗಳನ್ನ ಮತ್ತು ಪುಟ್ಟ ಚೆಂಡನ್ನ ಕಾಲಿನಿಂದ ಒದೆಯುತ್ತಾ ಆಡುತ್ತಾ, ಅಮ್ಮ ಅಮ್ಮ ನಾನು ದೊಡ್ಡವನಾದ ಮೇಲೆ ದೊಡ್ಡ ಫುಟ್ಬಾಲ್ ಆಟಗಾರನಾಗ್ತೀನಿ ಅಂತ ತನ್ನ ತಾಯಿಗೆ ಹೇಳ್ತಿರ್ತಾನೆ. ಆ ತಾಯಿ ಮುದ್ದು ಮಾತಿಗೆ ನಕ್ಕು ಸುಮ್ಮನಾಗ್ಲಿಲ್ಲ. ಬದಲಿಗೆ ತನ್ನ ಕಂದನ ಇಚ್ಛೆಯಂತೆ ಆಗಲು ಪ್ರೋತ್ಸಾಹಿಸಿದ್ಲು. ಹೀಗೆ ಮಾತನಾಡಿದ ಆ ಬಾಲಕ ಮುಂದೊಂದು ದಿನ ಇಂಡಿಯನ್ ಫುಟ್ಬಾಲ್ ಜಗತ್ತಿನ ಕಿಂಗ್ ಆಗ್ತಾನೆ ಅನ್ನುವ ಕಲ್ಪನೆಯೂ ಕೂಡ ಯಾರಿಗೂ ಇರಲಿಲ್ಲ. ಹಾಗಾದರೆ ಯಾರು ಆ ಹುಡುಗ? ಈಗಾಗಲೇ ನಿಮಗೆಲ್ಲ ಗೊತ್ತಿರುತ್ತೆ, ನಮ್ಮೆಲ್ಲರ ನೆಚ್ಚಿನ ಸುನಿಲ್ ಛೆಟ್ರಿ. ಇಂದಿನ ಈ ವಿಡಿಯೋದಲ್ಲಿ ಸುನಿಲ್ ಛೆಟ್ರಿ ಅವರ ಕುರಿತಾದ ಮಾಹಿತಿಗಳನ್ನ ತಿಳಿಯೋಣ ಬನ್ನಿ. ಸುನಿಲ್ ಛೆಟ್ರಿ ಈ ಹೆಸರನ್ನ ಕೇಳದವರು ವಿರಳ. ಇಂಡಿಯನ್ ಫುಟ್ಬಾಲ್ ತಂಡದ ಮೇರು ಆಟಗಾರ. ಎರಡು ಸಾವಿರದ ಇಪ್ಪತ್ತ ಮೂರರ ಏಷ್ಯನ್ ಗೇಮ್ಸ್ಗೆ ಇಂಡಿಯನ್ ಫುಟ್ಬಾಲ್ ಪುರುಷರ ತಂಡದ ಕ್ಯಾಪ್ಟನ್ ಆಗಿ, ಪ್ರಸ್ತುತ ಬೆಂಗಳೂರು ಫುಟ್ಬಾಲ್ ಕ್ಲಬ್ನ ನಾಯಕರಾಗಿ ಕಾರ್ಯನಿರ್ವಹಿಸುತ್ತಿರುವ ಸುನಿಲ್ ಛೆಟ್ರಿ ನಮ್ಮೆಲ್ಲರ ಹೆಮ್ಮೆ. ಇಂಟರ್ನ್ಯಾಷನಲ್ ಫುಟ್ಬಾಲ್ ಇತಿಹಾಸದಲ್ಲಿ ಅಗ್ರಮಾನ್ಯರಾಗಿರುವ ಅತಿ ಹೆಚ್ಚು ಗೋಲ್ಗಳನ್ನು ಹೊಡೆದವರ ಪಟ್ಟಿ ನೋಡಿದ್ರೆ ಮೊದಲ ಸ್ಥಾನದಲ್ಲಿ ಪೋರ್ಚುಗೀಸ್ನ ಕ್ರಿಸ್ಟಿಯಾನೋ ರೊನಾಲ್ಡೋ, ಟಾಪ್ ಟು ಇರಾನ್ನ ಅಲಿಡಾಯಿ, ಮೂರನೇ ಸ್ಥಾನದಲ್ಲಿ ಅರ್ಜೆಂಟೀನಾದ ಲಿಯೋನೆಲ್ ಮೆಸ್ಸಿ, ನಾಲ್ಕನೇ ಸ್ಥಾನದಲ್ಲಿರೋದೇ ನಮ್ಮ ಸುನಿಲ್ ಛೆಟ್ರಿ. ಇದು ಸಾಧನೆಯೇ ಸರಿ. ಸುನಿಲ್ ಆಗಸ್ಟ್ ಮೂರು ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಂದು ಆಂಧ್ರ ಪ್ರದೇಶದ ಸಿಕಂದ್ರಾಬಾದ್ನಲ್ಲಿ ಜನಿಸ್ತಾರೆ. ಇವರ ತಂದೆ ಖಾರ್ಗಾ ಬೌತೂರ್ ಛೆಟ್ರಿ ಮತ್ತು ತಾಯಿ ಸುಶೀಲಾ ಛೆಟ್ರಿ. ನೇಪಾಳ ಮೂಲದವರಾದ ಇವರಿಗೆ ಬಂದನಾ ಛೆಟ್ರಿ ಎಂಬ ಸಹೋದರಿ ಸಹ ಇದ್ದಾರೆ. ಸುನಿಲ್ ಛೆಟ್ರಿ ಸೋನಂ ಭಟ್ಟಾಚಾರ್ಯ ಎಂಬಾಕೆಯನ್ನ ವಿವಾಹವಾಗಿದ್ದಾರೆ. ಸುನಿಲ್ರ ತಂದೆ ಇಂಡಿಯನ್ ಆರ್ಮಿಯಲ್ಲಿ ಆಫೀಸರ್ ಆಗಿದ್ರು. ಸುನಿಲ್ ಛೆಟ್ರಿ ಅವರ ಕುಟುಂಬದ ಎಲ್ಲರೂ ಫುಟ್ಬಾಲ್ ಆಟಗಾರರೇ. ಸುನಿಲ್ ಅವರ ತಂದೆ ಭಾರತೀಯ ಸೇನಾ ತಂಡದಲ್ಲಿ ಆಡಿದ್ರೆ, ತಾಯಿ ಹಾಗೂ ಚಿಕ್ಕಮ್ಮ ಇವರಿಬ್ಬರು ನೇಪಾಳ ರಾಷ್ಟ್ರೀಯ ಮಹಿಳಾ ತಂಡದ ಪರವಾಗಿ ಹಲವು ಪಂದ್ಯಗಳನ್ನ ಆಡಿದ್ದಾರೆ. ಹೀಗೆ ಮನೆಯಲ್ಲಿ ಕ್ರೀಡೆಗೆ ಯಾವುದೇ ವಿರೋಧವಿರಲಿಲ್ಲ. ಎಲ್ಲರೂ ಕ್ರೀಡಾ ಪ್ರಿಯರೇ. ಚಿಕ್ಕಂದಿನಿಂದಲೂ ಸುನಿಲ್ಗೆ ಕ್ರೀಡೆಯಲ್ಲಿ ಹೆಚ್ಚು ಆಸಕ್ತಿ, ಪ್ರಮುಖವಾಗಿ ಫುಟ್ಬಾಲ್ನಲ್ಲಿ. ಪುಟ್ಟ ಬಾಲಕನಾಗಿದ್ದಾಗಲೇ ಬಲೂನ್ಗಳನ್ನ, ಪುಟ್ಟ ಚೆಂಡುಗಳನ್ನ ಕಾಲಿನಿಂದ ಒದೆಯುತ್ತಿದ್ದರಂತೆ.
ತಂದೆ ತಾಯಿಯರಿಬ್ಬರು ಫುಟ್ಬಾಲ್ ಕ್ರೀಡಾಪಟುಗಳಾಗಿದ್ರಿಂದ ಸಹಜವಾಗಿಯೇ ಅದರತ್ತ ಪ್ರೇರಿತರಾಗಿದ್ರು ಸುನಿಲ್. ಇವರ ತಂದೆಗೆ ಬೇರೆ ಬೇರೆ ಸ್ಥಳಕ್ಕೆ ಟ್ರಾನ್ಸ್ಫರ್ ಆಗುತ್ತಿತ್ತು. ಹಾಗಾಗಿ ಸುನಿಲ್ಗೆ ಹಲವು ಜಾಗಗಳ ಪರಿಚಯ, ಹಲವು ಜನರ ಸ್ನೇಹ ಸಹಜವಾಗಿಯೇ ದೊರೆಯಿತು. ಅನೇಕಾರು ಶಾಲೆಗಳಲ್ಲಿ ಓದಬೇಕಾಯಿತು. ಶಾಲಾ ದಿನಗಳಿಂದಲೂ ಫುಟ್ಬಾಲ್ ಆಡುತ್ತಿದ್ರು ಸುನಿಲ್. ಮನೆಗಳಲ್ಲಿ ಹೆಚ್ಚಾಗಿ ತಾಯಿಯೊಡನೆ ಫುಟ್ಬಾಲ್ ಆಡುತ್ತಿದ್ರು. ಸುನಿಲ್ ಓದಿರೋದು ಪಿಯುಸಿವರೆಗೆ. ತಮ್ಮ ಹದಿನೇಳನೇ ವಯಸ್ಸಿನಲ್ಲಿ ನವದೆಹಲಿಯ ಕಾಲೇಜಿನಲ್ಲಿ ಪಿಯುಸಿ ಓದುತ್ತಿದ್ದಾಗಲೇ ಎರಡು ಸಾವಿರದ ಒಂದರಲ್ಲಿ ಕೌಲಾಲಂಪುರದಲ್ಲಿ ನಡೆದ ಏಷ್ಯನ್ ಸ್ಕೂಲ್ ಚಾಂಪಿಯನ್ಶಿಪ್ ಫುಟ್ಬಾಲ್ ಪಂದ್ಯಕ್ಕೆ ಆಯ್ಕೆ ಆಗ್ತಾರೆ. ತಮ್ಮ ಉತ್ತಮ ಪ್ರದರ್ಶನದಿಂದ ಎಲ್ಲರ ಗಮನ ಸೆಳೀತಾರೆ. ಇದಾದ ನಂತರ ನಡೆದದ್ದೆಲ್ಲ ಸುನಿಲ್ರ ಜಾದು. ಇಂಡಿಯನ್ ಟೀಮ್ನಲ್ಲಿ ಆಡುವ ಅವಕಾಶ ಸುನಿಲ್ಗೆ ದೊರೆಯುತ್ತದೆ. ಅವರ ಅದೆಷ್ಟು ವರ್ಷದ ತಪಸ್ಸು ಫಲಿಸುತ್ತದೆ. ಇಂಡಿಯಾದ ಮೋಸ್ಟ್ ಫೇಮಸ್ ಕ್ಲಬ್ ಆದ ಮೋಹನ್ ಬಗನ್ ಅಥ್ಲೆಟಿಕ್ ಕ್ಲಬ್ ಸುನಿಲ್ ರನ್ನ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಅಲ್ಲಿಂದ ಮುಂದಕ್ಕೆ ಸುನಿಲ್ ಛೆಟ್ರಿಯದ್ದೇ ಹವಾ. ಅವರು ಹಿಂತಿರುಗಿ ನೋಡ್ಲೇ ಇಲ್ಲ. ಈ ಕ್ಲಬ್ನ ನಂತರ ಜೆಸಿಟಿ, ಈಸ್ಟ್ ಬೆಂಗಾಲ್ ಮುಂತಾದ ಕ್ಲಬ್ಗಳಲ್ಲೂ ಆಡಿದ್ರು. ಭಾರತೀಯರಷ್ಟೇ ಅಲ್ಲದೆ ಫಾರಿನರ್ಸ್ ಸಹ ಸುನಿಲ್ರ ಆಟಕ್ಕೆ ಬೆರಗಾಗಿದ್ರು. ಆದರೂ ಎರಡು ಸಾವಿರದ ಎಂಟರಲ್ಲಿ ನಡೆದ ಟ್ರಯಲ್ನಲ್ಲಿ ಕಾನ್ವೆಂಟ್ರಿ ಸಿಟಿ ಫುಟ್ಬಾಲ್ ಕ್ಲಬ್ ಸುನಿಲ್ ರನ್ನ ಆಯ್ಕೆ ಮಾಡೋದಿಲ್ಲ. ಎರಡು ಸಾವಿರದ ಒಂಬತ್ತರಲ್ಲಿ ಇಂಗ್ಲಿಷ್ ಫುಟ್ಬಾಲ್ ಲೀಗ್ ಪಂದ್ಯಕ್ಕೆ ಕ್ವೀನ್ಸ್ ಕ್ಲಬ್ ಸುನಿಲ್ ರನ್ನ ಆಯ್ಕೆ ಮಾಡುತ್ತಾರೆ. ಇಂಗ್ಲೆಂಡ್ನಲ್ಲಿ ಭಾರತವನ್ನ ಪ್ರತಿನಿಧಿಸೋದು ಸುನಿಲ್ರ ಬಹುದಿನಗಳ ಕನಸಾಗಿರುತ್ತೆ. ಇನ್ನೇನು ಆ ಕನಸನ್ನ ನನಸಾಗಿಸುವ ಸುದಿನ ಬಂತು ಅನ್ನುವಷ್ಟರಲ್ಲಿ ಇಂಗ್ಲೆಂಡ್ ಸರ್ಕಾರ ಸುನಿಲ್ರ ವರ್ಕ್ ಪರ್ಮಿಟ್ ನಿರಾಕರಿಸುತ್ತೆ. ಇದಕ್ಕೆ ಪ್ರಮುಖ ಕಾರಣ ಇಂಡಿಯಾದ ಫಿಫಾ ರ್ಯಾಂಕಿಂಗ್. ಆಗ ಇಂಡಿಯಾದ ಫಿಫಾ ರ್ಯಾಂಕಿಂಗ್ ನೂರ ಇಪ್ಪತ್ತನೇದಾಗಿರುತ್ತೆ. ಇಂಗ್ಲೆಂಡ್ನ ಕ್ಲಬ್ ಫುಟ್ಬಾಲ್ ತಂಡದಲ್ಲಿ ಆಡಬೇಕಂದ್ರೆ ಆ ದೇಶದ ಫಿಫಾ ರ್ಯಾಂಕಿಂಗ್ ಕನಿಷ್ಠ ಎಪ್ಪತ್ತು ರ್ಯಾಂಕಿಂಗ್ನ ಒಳಗಿರಬೇಕಿತ್ತು. ಈ ಕಾರಣದಿಂದ ಸುನಿಲ್ ಆ ಲೀಗ್ನಲ್ಲಿ ಸ್ಪರ್ಧಿಸಲಾಗ್ಲೇ ಇಲ್ಲ. ಆದರೆ ಇದರಿಂದ ಸುನಿಲ್ ಛೆಟ್ರಿ ಕುಗ್ಗಲಿಲ್ಲ. ತಮ್ಮ ತಯಾರಿಯನ್ನು ಕೂಡ ನಿಲ್ಲಿಸಲಿಲ್ಲ. ಎರಡು ಸಾವಿರದ ಹತ್ತರಲ್ಲಿ ಮೇಜರ್ ಲೀಗ್ ಸಾಕರ್ನ ಕಾನ್ಸಸ್ ಸಿಟಿ ವಿಜಾರ್ಡ್ ಕ್ಲಬ್ ಸುನಿಲ್ ರನ್ನ ಆಯ್ಕೆ ಮಾಡಿಕೊಳ್ಳುತ್ತೆ. ಈ ತಂಡಕ್ಕೆ ಸೇರುವ ಒಪ್ಪಂದಕ್ಕೆ ಛೆಟ್ರಿ ಸಹಿ ಹಾಕುತ್ತಾರೆ. ಈ ಸಹಿಯಿಂದ ಇಂಡಿಯನ್ ಫುಟ್ಬಾಲ್ ಚರಿತ್ರೆಯಲ್ಲೇ ಹೊಸ ದಾಖಲೆ ಬರೆದರು ಸುನಿಲ್. ಮೊಹಮ್ಮದ್ ಸಲೀಂ, ಬೈಚುಂಗ್ ಭುಟಿಯಾ ನಂತರ ಫಾರಿನ್ ಫುಟ್ಬಾಲ್ ಲೀಗ್ನಲ್ಲಿ ಆಡಿದ ಮೂರನೇ ಭಾರತೀಯ ಆಟಗಾರನೆಂಬ ಗರಿಮೆಗೆ ಪಾತ್ರರಾಗುತ್ತಾರೆ. ಕ್ಲಬ್ ಕರಿಯರ್ ಅಷ್ಟೇ ಅಲ್ಲದೆ ಇಂಟರ್ನ್ಯಾಷನಲ್ ಅಲ್ಲೂ ತಮ್ಮ ಕರಿಯರ್ ಸೃಷ್ಟಿಸುವಲ್ಲೂ ಸಫಲರಾಗುತ್ತಾರೆ ಸುನಿಲ್. ಎರಡು ಸಾವಿರದ ನಾಲ್ಕು ಮಾರ್ಚ್ ಮೂವತ್ತರಂದು ತಮ್ಮ ಮೊಟ್ಟ ಮೊದಲ ಇಂಟರ್ನ್ಯಾಷನಲ್ ಫುಟ್ಬಾಲ್ ಮ್ಯಾಚ್ ಆಡುತ್ತಾರೆ. ಸೌತ್ ಏಷ್ಯನ್ ಗೇಮ್ಸ್ನ ಭಾಗವಾಗಿ ಅಂಡರ್ ಟ್ವೆಂಟಿ ತ್ರೀ ಫುಟ್ಬಾಲ್ ತಂಡದಲ್ಲಿ ಪಾಕಿಸ್ತಾನವನ್ನ ಎದುರಿಸ್ತಾರೆ ಸುನಿಲ್. ಈ ರೋಚಕ ಪಂದ್ಯದಲ್ಲಿ ನಮ್ಮ ಹುಡುಗರ ತಂಡ ಒಂದು ಸೊನ್ನೆ ಅಂತರದಲ್ಲಿ ಗೆಲುವು ದಾಖಲಿಸಿತು. ನಂತರ ಏಪ್ರಿಲ್ ಮೂರು ಎರಡು ಸಾವಿರದ ನಾಲ್ಕರಂದು ಅಂಡರ್ ಟ್ವೆಂಟಿ ತ್ರೀ ತಂಡದಲ್ಲಿ ಭೂತಾನ್ ಅಂಡರ್ ಟ್ವೆಂಟಿ ತ್ರೀ ತಂಡದ ವಿರುದ್ಧ ಬರೋಬ್ಬರಿ ಎರಡು ಗೋಲ್ ಹೊಡೆದು ಆ ಮ್ಯಾಚ್ ಅನ್ನ ಗೆಲ್ಲಿಸಿ ಬಿಡ್ತಾರೆ ಸುನಿಲ್ ಛೆಟ್ರಿ. ಎರಡು ಸಾವಿರದ ಐದರಲ್ಲಿ ಸೀನಿಯರ್ ಇಂಡಿಯನ್ ಫುಟ್ಬಾಲ್ ಟೀಮ್ಗೆ ಪದಾರ್ಪಣೆ ಮಾಡುತ್ತಾರೆ. ಇಲ್ಲಿನ ಮೊದಲ ಪಂದ್ಯವು ಪಾಕಿಸ್ತಾನದ ವಿರುದ್ಧವೇ ಆಗಿತ್ತು. ತನ್ನ ಮೊದಲ ಗೋಲನ್ನ ಈ ಪಂದ್ಯದಲ್ಲೇ ಗಳಿಸ್ತಾರೆ ಸುನಿಲ್. ಎರಡು ಸಾವಿರದ ಏಳರಲ್ಲಿ ಸುನಿಲ್ ತಮ್ಮ ಮೊದಲ ಇಂಟರ್ನ್ಯಾಷನಲ್ ಟೂರ್ನಮೆಂಟ್ ಅನ್ನ ಆಡಿದ್ರು. ಇದರಲ್ಲಿ ಒಟ್ಟು ನಾಲ್ಕು ಗೋಲ್ ಹೊಡೆದು ಸುನಿಲ್ ಸಾರಥ್ಯದಲ್ಲಿ ಎರಡು ಸಾವಿರದ ಏಳರಲ್ಲಿ ನೆಹರು ಕಪ್ ಗೆಲ್ಲುತ್ತೆ ಭಾರತ. ಇದರಿಂದಾಗಿ ಸುನಿಲ್ ಛೆಟ್ರಿ ಎಂಬ ಹೆಸರು ದೇಶದಲ್ಲೇ ಸಂಚಲನ ಮೂಡಿಸಿತ್ತು. ಸತತ ಮೂರು ಬಾರಿ ಅಂದರೆ ಎರಡು ಸಾವಿರದ ಏಳು, ಎರಡು ಸಾವಿರದ ಒಂಬತ್ತು, ಎರಡು ಸಾವಿರದ ಹನ್ನೆರಡರಲ್ಲಿ ಭಾರತ ನೆಹರು ಕಪ್ಪನ್ನ ಬಾಚಿಕೊಳ್ಳುತ್ತೆ. ನಂತರದ ಎಸ್ ಎ ಎಫ್ ಎಫ್ ಚಾಂಪಿಯನ್ಶಿಪ್ನಲ್ಲಿ ಒಟ್ಟು ಏಳು ಗೋಲ್ ಬಾರಿಸಿದ್ರು. ಇದೊಂದು ಅಪ್ರತಿಮ ದಾಖಲೆ. ಎಸ್ ಎ ಎಫ್ ಎಫ್ ಚಾಂಪಿಯನ್ಶಿಪ್ನಲ್ಲಿ ಇದೇ ಹೈಯೆಸ್ಟ್ ಗೋಲ್ ಮತ್ತು ಆ ಚಾಂಪಿಯನ್ಶಿಪ್ನಲ್ಲಿ ಸಹ ವಿಜಯ ದಾಖಲಿಸ್ತಾರೆ. ಪ್ಲೇಯರ್ ಆಫ್ the tournament ಪ್ರಶಸ್ತಿಗೂ ಭಾಜನರಾದರು ಸುನಿಲ್. ಎರಡು ಸಾವಿರದ ಹನ್ನೊಂದರಲ್ಲಿ ನಡೆದ ಎ ಎಫ್ ಸಿ ಏಷ್ಯನ್ ಕಪ್ಗೆ ಆಯ್ಕೆಯಾಯಿತು ಭಾರತ ತಂಡ. ಈ ಪಂದ್ಯಾವಳಿಗೆ ಆಯ್ಕೆಯಾಗಲು ಬರೋಬ್ಬರಿ ಇಪ್ಪತ್ತ ಏಳು ವರ್ಷ ಆಯಿತು ಭಾರತಕ್ಕೆ. ಹೀಗೆ ಏಷ್ಯನ್ ಕಪ್ನಲ್ಲಿ ಕ್ವಾಲಿಫೈ ಆಗಲು ಪ್ರಮುಖ ಕಾರಣ ಮತ್ಯಾರೂ ಅಲ್ಲ, ಮಾಂತ್ರಿಕ ಸುನಿಲ್ ಛೆಟ್ರಿಯೇ. ನಂತರ ಎರಡು ಸಾವಿರದ ಹನ್ನೆರಡರಲ್ಲಿ A F C Asian challenging ಕಪ್ನಲ್ಲಿ ಭಾರತ ತಂಡದ ಕ್ಯಾಪ್ಟನ್ ಆಗಿ ಆಯ್ಕೆಯಾಗ್ತಾರೆ. ನಂತರದ ಇಂಡಿಯನ್ಸ್ ಓಪನ್ ಲೀಗ್ನಲ್ಲೂ ತಮ್ಮ ಛಾಪು ಮೂಡಿಸ್ತಾರೆ. ಈ ಲೀಗ್ನಲ್ಲಿ ಹ್ಯಾಟ್ರಿಕ್ ಗೋಲ್ ಬಾರಿಸಿದ ಮೊದಲ ಭಾರತೀಯ ಆಟಗಾರ ಎಂಬ ಖ್ಯಾತಿ ಪಡೆಯುತ್ತಾರೆ. ಎರಡು ಸಾವಿರದ ಹದಿಮೂರರಲ್ಲಿ ಬೆಂಗಳೂರು ಫುಟ್ಬಾಲ್ ಕ್ಲಬ್ಗೆ ಸಹಿ ಹಾಕ್ತಾರೆ ಸುನಿಲ್. ಬೆಂಗಳೂರು ಬ್ಲೂಸ್ ಅಂತಾಲೆ ಹೆಸರಾದ ಈ ತಂಡಕ್ಕೆ ನಾಯಕರಾಗ್ತಾರೆ ಸುನಿಲ್. ಇದಾದ ನಂತರ ಕನ್ನಡಿಗರಿಗೆ ಹತ್ತಿರವಾಗ್ತಾರೆ ಸುನಿಲ್. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತು ಭಾರತದ ಸೂಪರ್ ಲೀಗ್ನಲ್ಲಿ ಅವರು ಎಫ್ಸಿ ಗೋವಾವನ್ನ ಫೈನಲ್ ಪಂದ್ಯದಲ್ಲಿ ಸೋಲಿಸಿ ಮೊದಲನೆಯ ಐಎಸ್ಎಲ್ ಪ್ರಶಸ್ತಿ ಗಳಿಸಿದ್ರು. ಈ ಪಂದ್ಯದ ಪೂರ್ಣ ಸಮಯದ ನಂತರ ಬೆಂಗಳೂರು ಒಂದು ಸೊನ್ನೆ ಸ್ಕೋರ್ನಿಂದ ಜಯ ಸಾಧಿಸಿತು. ಎರಡು ಲೀಗ್ ಪ್ರಶಸ್ತಿಗಳ ಜೊತೆಗೆ ಬೆಂಗಳೂರು ಎರಡು ಸಾವಿರದ ಹದಿನೈದು ಮತ್ತು ಎರಡು ಸಾವಿರದ ಹದಿನೇಳರಲ್ಲಿ ಎರಡು ಫೆಡರೇಷನ್ ಕಪ್ಗಳನ್ನ ಸಹ ಗೆದ್ದಿದೆ. ಸುನಿಲ್ ಅವರ ನಾಯಕತ್ವದಲ್ಲಿ ಸತತ ಎರಡು ಬಾರಿ ಬೆಂಗಳೂರು ಎಫ್ಸಿ ತಂಡ ಕಪ್ ಗೆಲ್ಲುತ್ತೆ. ಹೀಗೆ ಇಂಟರ್ನ್ಯಾಷನಲ್ ಫುಟ್ಬಾಲ್ನಲ್ಲಿ ಗಮನಾರ್ಹ ಆಟವನ್ನ ಪ್ರದರ್ಶಿಸಿ ಇಂಟರ್ ಕಾಂಟಿನೆಂಟಲ್ ಪಂದ್ಯಗಳಲ್ಲಿ ಆಡಲು ಪ್ರಾರಂಭಿಸುತ್ತಾರೆ. ಜೂನ್ ಎರಡು ಸಾವಿರದ ಹದಿನೆಂಟು ಚೈನೀಸ್ ತೈಪೆ ತಂಡದ ವಿರುದ್ಧ ಐದು ಸೊನ್ನೆ ಅಂತರದಲ್ಲಿ ಗೆಲ್ಲುತ್ತೆ ನಮ್ಮ ತಂಡ. ರೋಚಕ ಹ್ಯಾಟ್ರಿಕ್ ಗೋಲ್ ದಾಖಲಿಸುತ್ತಾರೆ ಸುನಿಲ್ ಛೆಟ್ರಿ. ಅಂದಿನ ಈ ಮ್ಯಾಚ್ ನೋಡಿ ಪ್ರೋತ್ಸಾಹಿಸಲು ಅಲ್ಪ ಪ್ರಮಾಣದಲ್ಲಿ ಜನ ನೆರೆದಿದ್ರು. ಇದು ಸುನಿಲ್ ರನ್ನ ಬಹುವಾಗಿಯೇ ಕಾಡಿತ್ತು. ನಂತರ ತಮ್ಮ ಟ್ವಿಟರ್ ಖಾತೆಯಲ್ಲಿ ಬೇಸರವನ್ನ ವಿಡಿಯೋ ಮುಖಾಂತರ ಹೊರಹಾಕ್ತಾರೆ. ಅದರಲ್ಲಿ ಪ್ರೀತಿಯ ಜನರೇ, ಇಂಡಿಯನ್ ಫುಟ್ಬಾಲ್ ಟೀಮ್ಗೆ ಬೆಂಬಲ ನೀಡಿ, ದಯಮಾಡಿ ಸ್ಟೇಡಿಯಂಗಳಿಗೆ ಬಂದು ನಮ್ಮ ಮ್ಯಾಚ್ ನೋಡಿ ನಮ್ಮನ್ನ ಹುರಿದುಂಬಿಸಿ, ನಾವು ಸರಿಯಾಗಿ ಆಡಿದಾಗ ಚಪ್ಪಾಳೆ ಹೊಡೆಯಿರಿ, ನಿಮ್ಮ ಚಪ್ಪಾಳೆಯ ಸದ್ದೆ ನಮಗೆ ಸ್ಫೂರ್ತಿ, ಚೆನ್ನಾಗಿ ಆಡದಿದ್ದಾಗ ನಮಗೆ ಬೈರಿ, ಅವಲೋಕನೆ ಮಾಡಲಾದರೂ ಸ್ಟೇಡಿಯಂಗೆ ಬನ್ನಿ ಎಂದು ತಮ್ಮ ನಿರಾಸೆ ವ್ಯಕ್ತಪಡಿಸಿದ್ರು. ವೀಕ್ಷಕರೇ, ಅದೆಷ್ಟೋ ಹ್ಯಾಟ್ರಿಕ್, ಅದೆಷ್ಟೋ ಗೋಲ್ಸ್, ಅದೆಷ್ಟೋ ಗೆಲುವುಗಳನ್ನ ದಾಖಲಿಸಿದ ಒಬ್ಬ ಅಪ್ರತಿಮ ಶ್ರಮಜೀವಿ ಸುನಿಲ್ ಛೆಟ್ರಿ ತಮ್ಮ ಆಟವನ್ನ ಬಂದು ನೋಡಿ ಅಂತ ಪರಿಪರಿಯಾಗಿ ಕೇಳುತ್ತಿದ್ದಾರೆ ಅಂದ್ರೆ ನಮ್ಮಲ್ಲಿ ಫುಟ್ಬಾಲ್ ಮೇಲಿರುವ ಅಸಡ್ಡೆ ಎಂಥದ್ದು ಅನ್ನೋದು ಎದ್ದು ಕಾಣುತ್ತೆ. ಭಾರತದಲ್ಲಿ ಫುಟ್ಬಾಲ್ ಇಂತಹ ಅವಸ್ಥೆಯನ್ನ ಅನುಭವಿಸಲು ಕಾರಣಗಳು ಅನೇಕ. ಅದರಲ್ಲಿ ಕೆಲ ಕಾರಣಗಳೆಂದರೆ ಫುಟ್ಬಾಲ್ ಅನ್ನ ಒಂದು ಪ್ರಮುಖ ಕ್ರೀಡೆಯಾಗಿ ಬಿಂಬಿಸುವಲ್ಲಿ ಸೋತಿದ್ದಾರೆ. ಕ್ರಿಕೆಟ್ಗೆ ಸಿಗುವಷ್ಟು ಫಂಡ್ಸ್ ಆಗಲಿ ಪ್ರಾಶಸ್ತ್ಯವಾಗಲಿ ಫುಟ್ಬಾಲ್ಗೆ ಇಲ್ಲ. ಗೆದ್ದೆತ್ತಿನ ಬಾಲ ಹಿಡಿಯೋದು ಎಂಬಂತೆ ಕ್ರಿಕೆಟ್ ಒಂದು ಓಡುವ ಕುದುರೆ. ಅದರಿಂದ ಲಾಭವೇ ಹೆಚ್ಚು, ಜನಪ್ರಿಯತೆ ಹೆಚ್ಚು. I C C, I P L, T twenty ಹೀಗೆ ತರಹೇವಾರಿ ರೂಪವನ್ನ ಕ್ರಿಕೆಟ್ ಪಡೆದಿದೆ. ಅದಕ್ಕೆ ಜನರ ಬೆಂಬಲ, ಸರ್ಕಾರದ ಬೆಂಬಲ ಹೆಚ್ಚಿದೆ. ಭಾರತದಲ್ಲಿ ಒಂದು ಕಾಲದಲ್ಲಿ ಫುಟ್ಬಾಲ್ ಸಹ ಉನ್ನತ ಶಿಖರದಲ್ಲಿತ್ತು. ಇಂಡಿಯನ್ ಫುಟ್ಬಾಲ್ ಪಿತಾಮಹ ಎಂದೇ ಖ್ಯಾತರಾದ ನಾಗೇಂದ್ರ ಪ್ರಸಾದ್ ಸರ್ಬಾಧಿಕಾರ ಅವರನ್ನ ನೆನೆಯಲೇಬೇಕು. ಸಾವಿರದ ಒಂಬೈನೂರ ತೊಂಬತ್ತರ ಸುಮಾರಿನಲ್ಲಿ ಫುಟ್ಬಾಲ್ ಕ್ರೀಡೆಯನ್ನೇ ಭಾರತದಾದ್ಯಂತ ಜನಪ್ರಿಯಗೊಳಿಸಿದ ಕೀರ್ತಿ ಇವರಿಗೆ ಸಲ್ಲುತ್ತೆ. ನಂತರದಲ್ಲಿ ಭಾರತದಲ್ಲಿ ಕ್ರಿಕೆಟ್ಗೆ ಹೆಚ್ಚಾಗಿ ಪ್ರಾಮುಖ್ಯತೆ ದೊರೆಯಿತು. ಹಾಗಾಗಿ ಫುಟ್ಬಾಲ್ ಮಂಕಾಯಿತು. ಭಾರತ ತಂಡದ ಮೇಲೆ ಹೂಡಿಕೆ ಮಾಡಲು, ಉತ್ತೇಜಿಸಲು, ನವೀನತೆ ತರಲು ಯಾರೂ ಕೂಡ ಮುಂದೆ ಬರಲೇ ಇಲ್ಲ. ಕ್ರೀಡೆಯಲ್ಲೂ ರಾಜಕೀಯ ಲಾಭಗಳ ಲೆಕ್ಕಾಚಾರ ಹೆಚ್ಚಾಯಿತು. ಒಂದು ಮಾತಿತ್ತು, ಸರ್ಕಾರದ ಖಜಾನೆ ತುಂಬಿಸಬೇಕು ಅಂದ್ರೆ ಒಂದ ಭಾರತ ಪಾಕಿಸ್ತಾನ ಅಥವಾ ಭಾರತ ಆಸ್ಟ್ರೇಲಿಯಾ ಕ್ರಿಕೆಟ್ ಮ್ಯಾಚ್ ನಡೆದ್ರೆ ಸಾಕಿತ್ತಂತೆ. ಟಿಕೆಟ್ ದರ ಅದೆಷ್ಟು ಹೆಚ್ಚಿದ್ರೂ ಕೂಡ ಕೊಂಡು ನೋಡುವ ಜನರಿಗೇನು ಕಡಿಮೆ ಇರಲಿಲ್ಲ. ಇಲ್ಲಿ ಯಾವ ಕ್ರೀಡೆಯನ್ನ ಕೂಡ ದೂಷಣೆ ಮಾಡ್ತಾ ಇಲ್ಲ. ಬದಲಿಗೆ ಫುಟ್ಬಾಲ್ ಭಾರತದಲ್ಲಿ ಮಂಕಾಗಲು ನೇರವಾದ ಕಾರಣಗಳನ್ನಷ್ಟೇ ಚರ್ಚಿಸ್ತಾ ಇದ್ದೇವೆ. ವಿಶ್ವದಲ್ಲೆಲ್ಲ ಫುಟ್ಬಾಲ್ಗೆ ಹೆಚ್ಚು ಫ್ಯಾನ್ಸ್ ಇದ್ದಾರೆ. One of the most popular game ಎಂದೇ ಖ್ಯಾತಿ ಗಳಿಸಿದೆ ಫುಟ್ಬಾಲ್. ಈಗಿನ ಚಿತ್ರಣ ಭಾರತದಲ್ಲೂ ಕೂಡ ಕೊಂಚ ಕೊಂಚವೇ ಬದಲಾಗ್ತಾ ಇದೆ. ನಮ್ಮಲ್ಲೂ ಕೂಡ ಫುಟ್ಬಾಲ್ ಫ್ಯಾನ್ಸ್ಗೇನು ಕೊರತೆ ಇಲ್ಲ. ಈಗ ಭಾರತದಲ್ಲೂ ಫುಟ್ಬಾಲ್ ಮ್ಯಾಚ್ ಅನ್ನ ಆಸಕ್ತಿಯಿಂದ ನೋಡ್ತಾರೆ ಅಂದ್ರೆ ಅದಕ್ಕೆ ಪ್ರಮುಖ ಕಾರಣವೇ ಸುನಿಲ್ ಛೆಟ್ರಿ. ಹೌದು, ಫುಟ್ಬಾಲ್ ಗೇಮನ್ನ ಮೂಲೆ ಮೂಲೆಗೆ ಹರಡುವಂತೆ ಮಾಡಿದ್ದು ಇದೇ ಹೆಸರು. ಇವರ ವಿಡಿಯೋ ಪ್ರಸಾರವಾದ ನಂತರ ಸಚಿನ್, ಕೊಹ್ಲಿಯಂತಹ ದಿಗ್ಗಜ ಕ್ರಿಕೆಟ್ ಆಟಗಾರರು ಇಂಡಿಯನ್ ಫುಟ್ಬಾಲ್ ತಂಡಕ್ಕೆ ಸುನಿಲ್ ಛೆಟ್ರಿಗೆ ತಮ್ಮ ಬೆಂಬಲ ವ್ಯಕ್ತಪಡಿಸ್ತಾರೆ. ಈಗಲೂ ಅನೇಕ ಮ್ಯಾಚ್ ನೋಡಲು ಸ್ವತಃ ಸಚಿನ್ ಸ್ಟೇಡಿಯಂಗೆ ಬರ್ತಾರೆ. ವರ್ಷದ ಆಟಗಾರ, ಬೆಸ್ಟ್ ಪ್ಲೇಯರ್ ಇಂತಹ ಲೆಕ್ಕವಿಲ್ಲದಷ್ಟು ಪ್ರಶಸ್ತಿಗಳಿಗೆ ಭಾಜನರಾದ ಸುನಿಲ್ರ ಸಾಧನೆಗಳನ್ನ ಗೌರವಿಸಿ ಎರಡು ಸಾವಿರದ ಹನ್ನೊಂದರಲ್ಲಿ ಅರ್ಜುನ ಪ್ರಶಸ್ತಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಭಾರತ ಸರ್ಕಾರದ ಪದ್ಮಶ್ರೀ ಪ್ರಶಸ್ತಿ, ಎರಡು ಸಾವಿರದ ಹನ್ನೊಂದರಲ್ಲಿ ಖೇಲ್ ರತ್ನ ಪ್ರಶಸ್ತಿಯನ್ನ ಪಡೆದ ಮೊದಲ ಫುಟ್ಬಾಲ್ ಆಟಗಾರ ಎಂಬ ಹಿರಿಮೆಗೆ ಪಾತ್ರರಾಗಿದ್ದಾರೆ. ಭಾರತದ ಪರ ಅತ್ಯಧಿಕ ಗೋಲು ದಾಖಲಿಸಿದ ದಾಖಲೆ ಸುನಿಲ್ ಛೆಟ್ರಿ ಅವರ ಹೆಸರಿನಲ್ಲಿದೆ. ಉತ್ತಮ ಆಟಗಾರನಾಗಿ ಜೊತೆಗೆ ನಾಯಕತ್ವದ ಜವಾಬ್ದಾರಿಯನ್ನ ಹೊತ್ತು ರಾಷ್ಟ್ರೀಯ ಮತ್ತು ಬೆಂಗಳೂರು ಎಫ್ಸಿ ತಂಡವನ್ನ ಯಶಸ್ಸಿನ ಪಥದಲ್ಲಿ ಮುನ್ನಡೆಸಿದ್ದಾರೆ. ಸುನಿಲ್ ತಮ್ಮ ಕಾಲ್ಚಳಕದ ಮೂಲಕ ಎದುರಾಳಿ ತಂಡದ ರಕ್ಷಣಾ ಕೋಟೆಯನ್ನ ಧ್ವಂಸಗೊಳಿಸಬಲ್ಲ ಸಾಮರ್ಥ್ಯ ಸುನಿಲ್ ಅವರಿಗೆ ಕರಗತವಾಗಿದೆ. ಅವರ ಪಾದರಸದಂತಹ ಚಲನೆ ಮತ್ತು ಚೆಂಡನ್ನ ಡ್ರಿಬಲ್ ಮಾಡುತ್ತಾ ಎದುರಾಳಿ ಆವರಣದೊಳಗೆ ಲೀಲಾಜಾಲವಾಗಿ ನುಗ್ಗಿ ಚೆಂಡನ್ನ ಗುರಿ ಮುಟ್ಟಿಸುವಲ್ಲೂ ಛೆಟ್ರಿ ನಿಪುಣರು. ಅವರ ಆಟಕ್ಕೆ ಫುಟ್ಬಾಲ್ ಪ್ರೇಮಿಗಳು ಯಾರೇ ಆಗಲಿ ಮನ ಸೋಲದೇ ಇರೋದಕ್ಕೆ ಚಾನ್ಸೇ ಇಲ್ಲ. ಇವರ ಜೀವನ ಅನೇಕ ಯುವಕ ಯುವತಿಯರಿಗೆ ಸ್ಫೂರ್ತಿಯಾಗಲಿ. ಸುನಿಲ್ ಅವರ ತಂದೆ ತಾಯಿಯಂತೆ ಈಗಿನ ತಂದೆ ತಾಯಿಯರು ಮಕ್ಕಳ ಕ್ರೀಡಾಸಕ್ತಿಗೆ ನೀರೆರೆದು ಪೋಷಿಸಲಿ, ಮಕ್ಕಳಿಗಿರುವ ಫ್ಯಾಷನ್ನಂತೆ ವೃತ್ತಿ ಆಯ್ಕೆ ಮಾಡಿಕೊಳ್ಳಲು ಪ್ರೋತ್ಸಾಹಿಸಲಿ ಎಂದಷ್ಟೇ ಹೇಳುತ್ತಾ ಸುನಿಲ್ ಛೆಟ್ರಿ ಅವರ ಯಶೋಗಾಥೆ ಹೀಗೆ ಮುಂದುವರಿಯಲಿ ಎಂದು ಆಶಿಸೋಣ. ಸುನಿಲ್ ಛೆಟ್ರಿ ಅವರ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಾಮೆಂಟ್ ಮಾಡಿ.